ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಫ್ರೈಡ್ ರೈಸ್ನ ಯಾವ ಥರ ಮಾಡೋದು ಅಂತ ಸಿಂಪಲ್ಲಾಗೆ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಬಾಣಲಿಗೆ ಮೂರು ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಇದಕ್ಕೆ ನಾನು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಬಂದು ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಸ್ವಲ್ಪ ಸಾಸಿವೆ ಚಿಟಪಟ ಅಂತ ಅಂದಮೇಲೆ ನಾನಿಲ್ಲಿ ಒಂದು ಈರುಳ್ಳಿ ತೊಗೊತಾ ಇದ್ದೀನಿ, ಸಣ್ಣಗೆ ಉದ್ದುದ್ದ ಹಚ್ಚಿ ಹಾಕ್ಕೊತಾ ಇದ್ದೀನಿ. ಒಂದು ಕಡ್ಡಿ ಕರಿಬೇವು ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು ಹತ್ತು ಸೆಕೆಂಡು ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಫ್ರೈ ಆದಮೇಲೆ ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಐದು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದನೇ ನಾನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೀವು ಸಣ್ಣದಾಗಾದರೂ ಹಾಕ್ಕೊಬೋದು, ಯಾಕಂದರೆ ಹುಳ್ಳಿಕಾಯಿ ಹಾಕಿರ್ತೀವಲ್ಲ, ಗೊತ್ತಾಗಲ್ಲ ಹುಳ್ಳಿಕಾಯಿ ಯಾವುದು ಮೆಣಸಿನ್ಕಾಯಿ ಯಾವುದು ಅಂತ. ಅದಕ್ಕೆ ನಾನು ಉದ್ದುದ್ದನೇ ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಈ ಥರ ನಾನು ಯಾವ ಥರ ತೋರಿಸ್ತಾ ಇದ್ದೀನೋ ಮಾಡ್ಕೊಳ್ಳೋದ್ರಿಂದ. ಇವಾಗ ನಾನು ಇದಕ್ಕೆ ತರಕಾರಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಎಂಟು ಹುಳ್ಳಿಕಾಯಿನ ಸಣ್ಣದಾಗಿ ಹಚ್ಚಿ ಹಾಕ್ಕೊತಾ ಇದ್ದೀನಿ. ಇವಾಗ ಹಾಕ್ಕೊಂಡು ಇದನ್ನು ಅಷ್ಟೇ ಒಂದು ಹತ್ತು ಸೆಕೆಂಡ್ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ತರಕಾರಿನ ಬೇಯಿಸ್ಕೊಳ್ಳೋಣ. ಆದಷ್ಟು ತರಕಾರಿ ಅರ್ಧ ಮಾತ್ರ ಬೇಯಿಸ್ಕೊಳ್ಳಿ, ಪೂರ್ತಿ ಬೇಯಿಸ್ಕೊಬೇಡಿ. ಆಮೇಲೆ ಮಕ್ಕಳು ಅಷ್ಟೇ, ಯಾರ್ಯಾರು ತರಕಾರಿ ತಿನ್ನಲ್ವೋ ಈ ಥರ ಮಾಡಿಕೊಡಿ. ನಿಜವಾಗ್ಲೂ ಒಂದು ತರಕಾರಿನೂ ಅವ್ರು ಆಯ್ದಿಡಲ್ಲ, ಪೂರ್ತಿ ತಿಂತಾರೆ. ಹೋಟ್ಲಲ್ಲೆಲ್ಲ ಯಾವ ಥರ ಫ್ರೈಡ್ ರೈಸ್ ಸಿಗುತ್ತೋ ಅದೇ ಥರನೇ ನಾನು ಮಾಡಿ ತೋರಿಸ್ತಾ ಇರೋದು. ಸಿಂಪಲಾಗಿ ಮಾಡ್ಕೊಬೋದು, ಬೇಗನೂ ಮಾಡ್ಕೊಬೋದು. ಇವಾಗ ನಾನು ಎಲೆಕೋಸು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀವು ಕ್ಯಾಪ್ಸಿಕಮ್ಮು ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಕ್ಯಾಪ್ಸಿಕಮ್ಮು ನನ್ನ ಮಗ ತಿನ್ನಲ್ಲ, ಅದರಿಂದ ನಾನು ಹಾಕಿಲ್ಲ ಇದಕ್ಕೆ. ನಾನು ಬರೀ ಎಲೆಕೋಸೆ ಹಾಕ್ಕೊಂಡು ಇದನ್ನು ಒಂದು ಹತ್ತು ಸೆಕೆಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಯಾವ ಇದಕ್ಕೆ ಸಾಸ್ ಆಗಲಿ ಬೇರೆ ಮಸಾಲೆ ಐಟಮು ನಾನು ಯಾವುದು ಬಳಸ್ತಾ ಇಲ್ಲ. ಎರಡೇ ನಾನು ಇದಕ್ಕೆ ಮಸಾಲೆ ಐಟಮ್ ಬಳಸ್ತಾ ಇರೋದು, ಯಾವುದು ಅಂತ ನಾನು ಹೇಳ್ತೀನಿ. ಇವಾಗ ನೋಡಿ, ಉಪ್ಪು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ಒಂದು ಹತ್ತು ಸೆಕೆಂಡು ಬೇಯಿಸ್ಕೊಬೇಕು. ತರಕಾರಿನ ಆದಷ್ಟು ಕಮ್ಮಿನೇ ಬೇಯಿಸ್ಕೊಳ್ಳೋಕೆ ಇದು ಮಾಡಿ, ತುಂಬಾ ಬೇಯಿಸ್ಕೊಂಬೇಡಿ, ಇಲ್ಲ
ಇಲ್ಲಾಂದರೆ ಚೆನ್ನಾಗಿರಲ್ಲ. ಇವಾಗ ನಾನು ಪೆಪ್ಪರ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ಕಾಲು ಟೀ ಸ್ಪೂನು ಮೆಣಸಿನ ಕಾಳು ಪುಡಿ ಅದು. ಇವಾಗ ಇಲ್ಲಿ ಅರ್ಧ ಟೀ ಸ್ಪೂನ್ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ, ಒಂದು tea spoon fried rice powder ಹಾಕ್ಕೊತಾ ಇದ್ದೀನಿ. ತ್ರೀ ಇನ್ ಒನ್ ಅಂತ ನಾನು ಯೂಸ್ ಮಾಡೋದು ಪೌಡ್ರು, ಹತ್ತು ರೂಪಾಯಿ ಪ್ಯಾಕೆಟ್ ಅದು. ಒಂದು ಸಲ ತಂದರೆ ಎರಡು ಟೈಮ್ ಯೂಸ್ ಆಗುತ್ತೆ. ನಾನು ಅದ್ರಲ್ಲಿ ಒಂದೂವರೆ ಟೀ ಸ್ಪೂನ್ ಹಾಕ್ಕೊಂಡೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗೆಲ್ಲ ಹಾಕ್ಕೊಂಡು ಸ್ವಲ್ಪ ಅದು ಘಾಟ್ ಸ್ಮೆಲ್ ಹೋಗಲಿ. ಆದಷ್ಟು ಸ್ಟೌವ್ನ ಸಣ್ಣ ಉರಿ ಇಟ್ಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಫ್ರೈ ಮಾಡ್ಕೊಳ್ಳಿ. ಕಲರ್ ಅಷ್ಟೇ ಚೇಂಜ್ ಆಗುತ್ತೆ ಈ ಥರ ನಾವು ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ. ತುಂಬಾ ಚೆನ್ನಾಗಾಗುತ್ತೆ. ಹೋಟ್ಲಲ್ಲಿ ಯಾವ ಥರ ಟೇಸ್ಟ್ ಇರುತ್ತೋ ಅದೇ ಥರನೇ ಇರುತ್ತೆ. ನಾನು ಇದನ್ನು ಸಾಸ್ ಆಗಲಿ ಬೇರೆ ಯಾವುದೇ ಥರ ಮಸಾಲೆ ಹಾಕ್ಕೊತಾ ಇಲ್ಲ. ಆ ತ್ರೀ ಇನ್ ಒನ್ ಮಸಾಲೆ ಅದು ಹಾಕ್ಕೊಂಡ್ರೆ ಅದೊಂದೇ ಸಾಕು, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳು ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. ತರಕಾರಿನೂ ಅಷ್ಟೇ ನೋಡಿ, ಇವಾಗ ಬೆಂದಿದೆ ಸ್ವಲ್ಪ.
ಈಗ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಅನ್ನ ಮಾಡಿಟ್ಕೊಂಡಿದ್ದೆ, ಬಿಸಿ ಅನ್ನನೇ ಇತ್ತು, ಆದ್ದರಿಂದ ನಾನು ಸ್ಟವ್ ಆಫ್ ಮಾಡ್ಕೊಂಡೇ ನಾನು ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಮುಂಚಿತವಾಗಿ ಮಾಡ್ಕೊಂಡಿದ್ರೆ ಆದಷ್ಟು ಸಣ್ಣ ಉರಿ ಇಟ್ಕೊಂಡು ಸ್ಟವ್ನ ನೀವು ಅನ್ನ ಮಿಕ್ಸ್ ಮಾಡಿಕೊಂಡು ಬಿಸಿ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಾಗಿತ್ತು. ನನ್ನ ಮಗಂತೂ ಈ ಥರ ಮಾಡ್ಕೊಳ್ಳೋದ್ರಿಂದ ಅವನು ತುಂಬ ಇಷ್ಟಪಟ್ಟು ತಿಂತಾನೆ. ಅವನು ತರಕಾರಿ ಏನೂ ತಿನ್ನಲ್ಲ, ಈ ಥರ ಮಾಡ್ಕೊಳ್ಳೋದ್ರಿಂದ ತರಕಾರಿ ತಿಂತಾನೆ. ಅದಕ್ಕೆ ನಾನು ಯಾವಾಗ ನಮ್ಮ ಮನೇಲಿ ತುಂಬ ಸಲ ನಾನು ಫ್ರೈಡ್ ರೈಸೇ ಮಾಡ್ಕೊಡ್ತೀನಿ ಅವನಿಗೆ. ಇವಾಗ ನೋಡಿ, ಇದನ್ನು ನಾನು ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿ ರುಚಿಕರವಾಗಿ ಬಂದಿತ್ತು. ಆದಷ್ಟು ನನ್ನ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಾಗಿತ್ತು. ಇವತ್ತಿನ ವ್ಲಾಗ್ ಇದಾಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ, ನಮಸ್ಕಾರ.